ಸ್ನೇಹ ಸಂಭ್ರಮ ಗೆಳೆಯರ ಬಳಗದಿಂದ ಏಪ್ರಿಲ್ ಹನ್ನೆರಡರಂದು ಬೃಹತ್ ಉಚಿತ ವೈದ್ಯಕೀಯ ಶಿಬಿರ ಹಾಗೂ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ಗ್ರಾಮೀಣ ಭಾಗದ ಜನರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಉಚಿತ ವೈದ್ಯಕೀಯ ಶಿಬಿರ ಹಮ್ಮಿಕೊಂಡಿದ್ದು, ಶನಿವಾರ ಅದರ ಪೂರ್ವಭಾವಿ ಸಭೆ ನಡೆಸಲಾಯಿತು. ಹಾಗಿದ್ದರೆ ಆ ಉಚಿತ ವೈದ್ಯಕೀಯ ಶಿಬಿರ ನಡೆಯುತ್ತಿರೋದಾದರೂ ಎಲ್ಲಿ ಅಂತೀರಾ? ಈ ಸ್ಟೋರಿ ನೋಡಿ. ಸ್ನೇಹ ಸಂಭ್ರಮ ಗೆಳೆಯರ ಬಳಗದಿಂದ ಉಚಿತ ವೈದ್ಯಕೀಯ ಶಿಬಿರ ಹಾಗೂ ರಕ್ತದಾನ ಶಿಬಿರ ಆಯೋಜನೆ. davanagere ಜಿಲ್ಲೆಯ harihara ತಾಲೂಕಿನ ಬಾನುವಳ್ಳಿ ಗ್ರಾಮದಲ್ಲಿ ಆಯೋಜನೆ. ಏಪ್ರಿಲ್ ಹನ್ನೆರಡರಂದು ಬಾನುವಳ್ಳಿಯ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಹಮ್ಮಿಕೊಂಡಿರುವ ಶಿಬಿರ. davanagere ಜಿಲ್ಲೆಯ harihara ತಾಲೂಕಿನ ಬಾನುವಳ್ಳಿ ಗ್ರಾಮದ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಏಪ್ರಿಲ್ ಹನ್ನೆರಡರಂದು ಬೃಹತ್ ಉಚಿತ ವೈದ್ಯಕೀಯ ಶಿಬಿರ ಹಾಗೂ ರಕ್ತದಾನ ಶಿಬಿರವನ್ನ ಹಮ್ಮಿಕೊಳ್ಳಲಾಗಿದೆ. ಸ್ನೇಹ ಸಂಭ್ರಮ ಗೆಳೆಯರ ಬಳಗ, ಶ್ರೀ ಜಿ ಮಲ್ಲಿಕಾರ್ಜುನಪ್ಪ, ಶ್ರೀಮತಿ ಹಾಲಮ್ಮ ಚಾರಿಟಿ ಫೌಂಡೇಶನ್ ಭೀಮಸಮುದ್ರ ಇವರ ಸಂಯುಕ್ತಾಶ್ರಯದಲ್ಲಿ ಉಚಿತ ವೈದ್ಯಕೀಯ ಶಿಬಿರ ಮತ್ತು ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ಗ್ರಾಮೀಣ ಭಾಗದ ಜನರಿಗೆ ಅನುಕೂಲವಾಗುವ ದೃಷ್ಟಿಯಿಂದ ಈ ಉಚಿತ ವೈದ್ಯಕೀಯ ಶಿಬಿರ ಹಾಗೂ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದ್ದು, ಈ ಹಿನ್ನೆಲೆಯಲ್ಲಿ ಸ್ನೇಹ ಸಂಭ್ರಮ ಗೆಳೆಯರ ಬಳಗ, ಗ್ರಾಮದ ಮುಖಂಡರು, ಬಾನುವಳ್ಳಿ ಸರ್ಕಾರಿ ನೌಕರರ ಬಳಗ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರ ನೇತೃತ್ವದಲ್ಲಿ ಗ್ರಾಮದ ಗಣೇಶ ದೇವಸ್ಥಾನದ ಆವರಣದಲ್ಲಿ ಪೂರ್ವಭಾವಿ ಸಭೆ ನಡೆಸಲಾಯಿತು.
ಇದೇ ಏಪ್ರಿಲ್ ಹನ್ನೆರಡನೇ ತಾರೀಕು ಭಾನುವಳ್ಳಿಯಲ್ಲಿ ಒಂದು ಬೃಹತ್ ವೈದ್ಯಕೀಯ ಶಿಬಿರ ಮತ್ತು ರಕ್ತದಾನ ಶಿಬಿರವನ್ನು ನಮ್ಮ ಸ್ನೇಹ ಸಂಭ್ರಮ ಗೆಳೆಯರ ಬಳಗ ಭಾನುವಳ್ಳಿ ಇದರ ಒಂದು ವತಿಯಿಂದ ನಾವು ಹಮ್ಮಿಕೊಂಡಿದ್ದೀವಿ. ಈಗಾಗಲೇ ನಮಗೆ ಊರಿನ ಮುಖಂಡರುಗಳು ಮತ್ತು ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ಕೂಡ ಇದಕ್ಕೆ ಒಂದು ಬೆಂಬಲವನ್ನು ಸೂಚಿಸಿದ್ದಾರೆ. ಹಾಗೆ ಭಾನುವಳ್ಳಿಯಲ್ಲಿ ಸಾಕಷ್ಟು ಬಳಗಗಳು ಇದ್ದಾವೆ. ಅದರಲ್ಲಿ ಒಂದು ನೌಕರರ ಬಳಗ ಇರ್ಬೋದು ಅಥವಾ ಸ್ನೇಹ ಬಳಗ ಇರ್ಬೋದು, ಆ ಥರ ಸಾಕಷ್ಟು ಸಂಘಗಳಿದ್ದಾವೆ. ಅವರು ಕೂಡ ನಮಗೆ ಸಾಕಷ್ಟು ಬೆಂಬಲವನ್ನು ನೀಡಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಅಂದರೆ ನಮ್ಮ ವೈದ್ಯಕೀಯ ಶಿಬಿರ ಮತ್ತು ರಕ್ತದಾನ ಶಿಬಿರಕ್ಕೆ ಸಾಕಷ್ಟು ಸಂಸ್ಥೆಗಳು ಇದರಲ್ಲಿ ಭಾಗವಹಿಸ್ತಾ ಇದ್ದಾವೆ. ಅದರಲ್ಲಿ ನಮ್ಮ ಜಿ ಎಮ್ ಹಾಸ್ಪಿಟಲ್ bengaluru ಅವರು ಬರ್ತಾ ಇದ್ದಾರೆ. ಅಶ್ವಿನಿ ಆಯುರ್ವೇದಿಕ್ ಮೆಡಿಕಲ್ ಹಾಸ್ಪಿಟಲ್ davanagere ಅವರು ಬರ್ತಾ ಇದ್ದಾರೆ. ಹಾಗೆ davanagere ನೇತ್ರಾಲಯ ಅಗರ್ವಾಲ್ಸ್ ಹಾಸ್ಪಿಟಲ್ ಅವರು ಬರ್ತಾ ಇದ್ದಾರೆ. ಹಾಗೆ ನಮ್ಮ G M pharmaceutical sciences and research centre pharmacy college ಅವರು ಬರ್ತಾ ಇದ್ದಾರೆ. ಹಾಗೆ ಲಯನ್ಸ್ ಕ್ಲಬ್ ಆಸರೆ ವಿದ್ಯಾನಗರ davanagere ಅವರು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಹಾಗೆ ಲೈಫ್ ಲೈನ್ ಬ್ಲಡ್ ಬ್ಯಾಂಕ್ ಅವರು ಕೂಡ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ಈ ಒಂದು ವೈದ್ಯಕೀಯ ಶಿಬಿರ ಮತ್ತು ರಕ್ತದಾನ ಶಿಬಿರ ಇದು ನಾವು ಎಲ್ಲ ಸ್ನೇಹಿತರು ಎಲ್ಲ ಕೂಡ್ಕೊಂಡು ನಾವು ಭಾನುವಳ್ಳಿಗೆ ಮುಂದಿನ ಕಾರ್ಯಕ್ರಮ ಯಾವುದು ಮಾಡಬೇಕು, ಸೊ that ಎಲ್ಲ ಭಾನುವಳ್ಳಿಯ ಜನತೆ ಅದನ್ನು ಉಪಯೋಗಿಸ್ಕೋಬೇಕು ಅಂತ ನಾವು ತೀರ್ಮಾನ ನಾವು ಮಾಡಿದಾಗೆ, ಸೊ ಇದನ್ನು ಯಾಕೆ ನಾವು ಮಾಡ್ಬೋದು, ಆರೋಗ್ಯ ಮೇಳ ಯಾಕೆ ಮಾಡಬಾರ್ದು ಅಂತಕ್ಕಂಥದ್ದು ಮೈಂಡಿಗೆ ಬಂತು. ಸೊ ಹಾಗಾಗಿ ಈಗ ನಮ್ಮ ಮುಂದಿನ ಕಾರ್ಯಕ್ರಮದ ಭಾಗವಾಗಿ ಆರೋಗ್ಯ ಮೇಳವನ್ನು ನಾವು ಮಾಡ್ತಾಯಿದ್ದೀವಿ. ಏಕೆಂತಂದರೆ ಇದು ಒಂದು ಸ್ನೇಹ ಸಂಭ್ರಮ ಗೆಳೆಯರ ಬಳಗ ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ನಾವು ತೊಡಗಬೇಕು ಅಂತಕ್ಕಂಥದ್ದು ನಮ್ಮ ಮೂಲ ಉದ್ದೇಶ ಇದ್ದಿದ್ದು. ಅದರ ಭಾಗವಾಗಿ ಮೊದಲನೇ ಕಾರ್ಯಕ್ರಮವನ್ನು ನಾವು ಉದ್ಯೋಗ ಮೇಳವನ್ನು ಭಾಳ ಯಶಸ್ವಿಯಾಗಿ ನಾವು ಪೂರ್ಣಗೊಳಿಸಿದ್ವಿ. ಅದನ್ನು ಫೆಬ್ರವರಿ ಒಂಬತ್ತನೇ ತಾರೀಕು ಭಾನುವಳ್ಳಿಯಲ್ಲಿ ಮಾಡಿದ್ವಿ. ಸುಮಾರು ನಾನ್ನೂರ ಹದಿನೇಳು ವಿದ್ಯಾರ್ಥಿಗಳು ಅದರಲ್ಲಿ ಏನೋ ಆಫರ್ ಲೆಟರ್ಸನ್ನು ತೊಗೊಂಡ್ರು. ಇದು ಎರಡನೇ ಕಾರ್ಯಕ್ರಮ ಆರೋಗ್ಯ ಮೇಳ. ಹಾಗೆ ಮುಂದಿನ ದಿನಗಳಲ್ಲಿ ಇನ್ನೂ ಸಾಕಷ್ಟು ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊತಾ ಇದ್ದೀವಿ.
ಈ ಕಾರ್ಯಕ್ರಮ ಆರೋಗ್ಯ ಶಿಬಿರವನ್ನು ಸ್ನೇಹ ಸಂಭ್ರಮ ಬಳಗದಿಂದ ನಾವು ನೆರವು ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಇದು ಹೇಳ್ ಬಂದ್ಬಿಟ್ಟು ಏಪ್ರಿಲ್ ಹದಿಮೂರನೇ ಹನ್ನೆರಡನೇ ತಾರೀಕು ಮಾಡಬೇಕು ಅಂತ ಇದ್ದೀವಿ, ಶನಿವಾರ. ಅದಕ್ಕೆ ನಮ್ಮ ಸಂಘದಿಂದ ಎಲ್ಲರೂ ಒಪ್ಪಿಗೆ ಕೊಟ್ಟಿದ್ದಾರೆ. ಹಾಗೂ ಆಮೇಲೆ ಊರಿನ ಮುಖಂಡರು, ಆಮೇಲೆ ನೌಕರರ, ನಮ್ಮ ಭಾನುವಳ್ಳಿಯಲ್ಲಿ ನೌಕರರ ಬಳಗ ಅಂತ ಇದೆ, ಅವರು ಸಹಕಾರ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಮ್ಮ ಊರಿನ ಮುಖಂಡರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರ ಸಹಕಾರ, ಗ್ರಾಮ ಗ್ರಾಮದ ಮುಖಂಡರ ಸಹಕಾರವೂ ಇದಕ್ಕೆ ಬೆಂಬಲ ಇದೆ. ಇದನ್ನೆಲ್ಲರೂ ಒಂದು ಉಪಯೋಗವನ್ನು ಪಡ್ಕೊಳ್ಳಿ ಅಂತ ನಾವು ಈ ಒಂದು ಆರೋಗ್ಯ ಶಿಬಿರವನ್ನು ಹಾಗೂ ರಕ್ತದಾನ ಶಿಬಿರವನ್ನು ನಾವು ಭಾನುವಳ್ಳಿಯಲ್ಲಿ ಮಾಡ್ತಾಯಿದ್ದೀವಿ. ಸರ್, ನಾವು ಭಾನುವಳ್ಳಿಯವರೇ ಪ್ರಾಪರು. ಆಲ್ರೆಡಿ ನಾವು ಉದ್ಯೋಗ ಮೇಳ ಮಾಡಿ ಯಶಸ್ವಿ ಕಂಡಿದ್ವಿ ಈ ಭಾನುವಳ್ಳಿಯಲ್ಲಿ. ಹಾಗಾಗಿ ನಾವು ಭಾನುವಳ್ಳಿಯಲ್ಲೇ ಮಾಡಿ ನಮ್ಮ ಭಾನುವಳ್ಳಿ ಒಂದು ಹೆಸರನ್ನು ತೋರಿಸ್ಬೇಕು. ಆಮೇಲೆ ಎಲ್ಲ ಯುವಕರಿಗೂ ಒಂದು ಪ್ರೇರಣೆ ಆಗಲಿ, ಎಲ್ಲ ಊರಿನ ಯುವಕರು ಈ ಥರ ಇದೇ ಥರ ಮಾಡಲಿ, ಊರಿನ ಹೆಸರನ್ನು ಒಂದು ಉನ್ನತ ಸ್ಥಾನಕ್ಕೆ ಒಯ್ಯಲಿ ಅನ್ನೋ ಉದ್ದೇಶ.
ಬೃಹತ್ ಉಚಿತ ವೈದ್ಯಕೀಯ ಶಿಬಿರ ಮತ್ತು ರಕ್ತದಾನ ಶಿಬಿರದಲ್ಲಿ ಜಿಎಂ ಆಸ್ಪತ್ರೆ bengaluru, Ashwini Ayurvedic medical college ಮತ್ತು P G centre Davanagere, Davanagere Netralaya, G M Institute of Pharmaceutical Science and Research, Lions Club Aasare Davanagere ಮತ್ತು life line blood bank Davanagere ಇವರ ಸಹಯೋಗದೊಂದಿಗೆ ಬೃಹತ್ ಉಚಿತ ವೈದ್ಯಕೀಯ ಶಿಬಿರ ಮತ್ತು ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗಿದೆ. ಈ ಶಿಬಿರದಲ್ಲಿ ಉಚಿತ ಸಮಾಲೋಚನೆ, ಉಚಿತ ದೇಹ ತಪಾಸಣೆ, ಆರೋಗ್ಯ ಜಾಗೃತಿ, ಬ್ಲಡ್ ಶುಗರ್ ತಪಾಸಣೆ, ರಕ್ತದೊತ್ತಡ ತಪಾಸಣೆ, ಇಸಿಜಿ ಪರೀಕ್ಷೆ ಮಾಡುವುದರ ಜೊತೆಗೆ ಸಾಮಾನ್ಯ ಕಾಯಿಲೆಗಳಿಗೆ ಉಚಿತ ಔಷಧಿ ವಿತರಣೆ ಹಮ್ಮಿಕೊಳ್ಳಲಾಗಿದೆ. ಹೃದಯ ಸಂಬಂಧಿ ಹಾಗೂ ಮೊಣಕಾಲಿಗೆ ಸಂಬಂಧಿಸಿದ ಶಸ್ತ್ರಚಿಕಿತ್ಸೆಗಳಿದ್ದು ಅದನ್ನ ಸ್ನೇಹ ಸಂಭ್ರಮ ಗೆಳೆಯರ ಬಳಗ ಹಾಗೂ ಜಿ ಮಲ್ಲಿಕಾರ್ಜುನಪ್ಪ ಶ್ರೀಮತಿ ಹಾಲಮ್ಮ ಚಾರಿಟಿ ಫೌಂಡೇಶನ್ನಿಂದ ಉಚಿತ ಮಾಡಿಸಲು ಯೋಜನೆ ಹಮ್ಮಿಕೊಂಡಿದ್ದು, ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಗ್ರಾಮದ ಮುಖಂಡರು, ಭಾನುವಳ್ಳಿ ಸರ್ಕಾರಿ ನೌಕರರ ಸಂಘದವರು ಮನವಿ ಮಾಡಿದ್ದಾರೆ.
ಅನೇಕ ಕಾರ್ಯಕ್ರಮಗಳು ಜರುಗ್ತಾ ಬಂದಿದ್ದಾವೆ. ಅದರಲ್ಲಿ ಉದ್ಯೋಗ ಮೇಳ ಇರ್ಬೋದು ಮತ್ತು ವೈದ್ಯಕೀಯ ಶಿಬಿರ ಇರ್ಬೋದು. ಇವೆಲ್ಲವೂ ಸುತ್ತಮುತ್ತಲಿನ ಹಳ್ಳಿ ಹಳ್ಳಿನ ಜನಕ್ಕೆ ಒಂದು ಆರೋಗ್ಯವನ್ನು ಕಲ್ಪಿಸುವಂತಾಗುತ್ತೆ. ಹೀಗೆ ಇಂಥ ಇಂಥ ಕಾರ್ಯಕ್ರಮಗಳಲ್ಲಿ ಸಂಘ ಸಂಸ್ಥೆಗಳು ತನುಮನ ಧನಗಳೊಂದಿಗೆ ಅರ್ಪಿಸಿ ಸ ನಮ್ಮ ಊರಿನ ಏಳಿಗೆಗೆ ಕಾರಣೀಭೂತರಾಗಬೇಕಾಗುತ್ತೆ. ಅನೇಕ ಬಡವರಿಗೆ ಒಂದು ವೈದ್ಯಕೀಯ ಶಿಬಿರಗಳನ್ನು ಏರ್ಪಡಿಸಿರೋವರ ಆರೋಗ್ಯವನ್ನು ಸುಧಾರಿಸುವಲ್ಲಿ ನಮ್ಮ ಊರಿನ ಜನತೆಯ ಸಹಕಾರ ಬೇಕಾಗುತ್ತದೆ. ಅದರಂತೆ ಇವತ್ತು ಬಡವರಿಗೆ ಕೈಗೆಟುಕತಕ್ಕಂಥ ದರಗಳು, ಔಷಧಿಗಳು ಸಿಗ್ತಾಯಿಲ್ಲ. ಹೀಗಾಗಿ ನಮ್ಮೆಲ್ಲರ ಸಹಕಾರದೊಂದಿಗೆ ಈ ನಮ್ಮ ಬಾಳಿನ ಸು ಬಾನುವಳ್ಳಿನ ಸುತ್ತಮುತ್ತಲಿನ ಜನತೆಗೆ ಒಂದು ಆರೋಗ್ಯ ಮೇಳ, ಉದ್ಯೋಗ ಮೇಳ, ಇನ್ನಿತರ ಮುಂತಾದವುಗಳನ್ನು ಮೇಳವನ್ನು ಕಲ್ಪಿಸೋದ್ರಿಂದ ಅವರ ಒಂದು ಜೀವನವನ್ನು ನಾವು ಯಶಸ್ವಿಯಾಗಿ ಕೊಂಡೊಯ್ ಕೊಂಡೊಯ್ದು ಕೊಂಡೊಯ್ಬೋದಾಗಿದೆ ಅಂತ ಹೇಳ್ತಾ.
ನಮ್ಮ ಗ್ರಾಮ harihara ತಾಲೂಕಿನಲ್ಲಿ ಭಾಳ ದೊಡ್ಡ ಆಗಿರ್ತಕ್ಕಂಥ ಒಂದು ದೊಡ್ಡ ಗ್ರಾಮ. ಈ ಗ್ರಾಮದಲ್ಲಿ ಈ ಹಿಂದೆ ಸ್ನೇಹ ಸಮ್ಮಿಲನ ಗೆಳೆಯರ ಬ ಸ್ನೇಹ ಸಂಭ್ರಮ ಗೆಳೆಯರ ಬಳಗದವರು ಒಂದು ತಿಂಗಳ ಇಂಚೆ ಬೃಹತ್ ಉದ್ಯೋಗ ಮೇಳವನ್ನು ಮಾಡಿ ಒಂದು ಅಭೂತಪೂರ್ವವಾಗಿರ್ತಕ್ಕಂಥ ಯಶಸ್ಸನ್ನು ಕಂಡಿದ್ದಾರೆ. ಆ ಹಿನ್ನೆಲೆಯಲ್ಲಿ ಈಗ ಬೃಹತ್ ಆರೋಗ್ಯ ಮೇಳ ಮತ್ತು ವೈದ್ಯಕೀಯ ಶಿಬಿರವನ್ನು ಮಾಡ್ತಾ ಇರೋದು ತುಂಬ ಸಂತೋಷದ ವಿಷಯ. ಈಗ ನಮ್ಮ ಗ್ರಾಮದಲ್ಲಿ ವಿಶೇಷವಾಗಿ ಗ್ರಾಮೀಣ ಭಾಗದಲ್ಲಿ ಆರೋಗ್ಯದ ಸಮಸ್ಯೆಗಳಿರೋದ್ರಿಂದ ಇಂಥ ಒಂದು ಕಾರ್ಯಕ್ರಮಗಳು ತುಂಬ ಪ್ರಯೋಜನಕರ. ಹಾಗಾಗಿ ಕೆಲವೊಂದು ಜನರಿಗೆ ಹತ್ತಿರದ ಆಸ್ಪತ್ರೆಗೆ ಹೋಗ್ಬೇಕು ಅನ್ನುವಂಥ ತೊಂದರೆ ಇರತಕ್ಕಂಥ ಜನಗಳಿಗೆ ಇದರಿಂದ ಒಂದು ಈ ಒಂದು ಆರೋಗ್ಯ ಮೇಳದಿಂದ ತುಂಬ ಅನುಕೂಲ ಆಗುತ್ತೆ. ಇಂಥ ಒಂದು ಸಾಮಾಜಿಕ ಉಪಯುಕ್ತ ಕಾರ್ಯಕ್ರಮಗಳು ಇಂಥ ಒಂದು ನಮ್ಮ ಸ್ನೇಹ ಸಂಭ್ರಮ ಗೆಳೆಯರ ಬಳಗದಿಂದ ಇನ್ನೂ ಹೆಚ್ಚು ಹೆಚ್ಚಿನ ರೀತಿಯಲ್ಲಿ ನಡೀಲಿ, ಇದು ಯಶಸ್ವಿ ಆಗಲಿ. ಜೊತೆಗೆ ಇದಕ್ಕೆ ನಮ್ಮ.
ಈ ಒಂದು ಆರೋಗ್ಯ ಮೇಳವನ್ನು ಇವತ್ತು ನಮ್ಮ ಗ್ರಾಮದಲ್ಲಿ ಹಮ್ಮಿಕೊಳ್ತಕ್ಕಂಥದ್ದು ಬಹಳ ಒಳ್ಳೆಯ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಸದುದ್ದೇಶ ಏನಪ್ಪ ಅಂದ್ರೆ, ಇಲ್ಲಿರ್ತಕ್ಕಂಥ ಭಾನುವಳ್ಳಿ ಗ್ರಾಮದಲ್ಲಿರ್ತಕ್ಕಂಥ ಅನೇಕ ರೋಗಿಗಳಿರ್ಬೋದು, ಶುಗರು, ಬಿ ಪಿ, ಇತ್ತ ಹಾರ್ಟು, ಅನೇಕ ಮಂಡಿ ನೋವುಗಳಿಂದ ಅನೇಕ ಜನ ಬಳಲ್ತಾ ಇದ್ದಾರೆ. ಅಂಥವ್ರು ಸಕಾಲದಲ್ಲಿ ಆಸ್ಪತ್ರೆಗಳಿಗೆ ನಿರೀಕ್ಷಿತವಾಗಿ ಅವರು ಹೋಗಿ ತೋರ್ಸ್ಕೊಳಕ್ಕೆ ಆಗದಂಥ ಸ್ಥಿತಿಯಲ್ಲಿರ್ತಕ್ಕಂಥವ್ರಿಗೆ ಹಾಗೂ ಎಲ್ಲರಿಗೂ ಅದು ಇದು ಸದುಪಯೋಗ ಆಗಿ ಈ ಒಂದು ಏನು ಸ್ನೇಹ ಕೂಟ ಬಳಗಕ್ಕೆ ಮಾಡ್ತಕ್ಕಂಥ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ಅದು ಹೊರಹೊಮ್ಮಲಿ. ಇದು ಅವರೆಲ್ಲರಿಗೂ, ಅಂತಹ ರೋಗಿಗಳು ಎಲ್ಲರಿಗೂ ಸಕಾಲದಲ್ಲಿ ಅವ್ರ ಚಿಕಿತ್ಸೆ ಮತ್ತು ಔಷಧಿ ಅದೆಲ್ಲ ಮುಟ್ಟಲಿ ಅಂತಂದು ಹಾರೈಸ್ತಾ.
ನಾವು ಈ ಒಂದು ಪೂರ್ವ ಸಭೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮದ ವಿಶಿಷ್ಟವಾಗಿರ್ತಕ್ಕಂಥ ರೂಪುರೇಷೆಗಳ ಬಗ್ಗೆ ತಿಳ್ಕೊಂಡ್ವಿ. ಈ ಮುಂದಿನ ತಿಂಗಳು ಹನ್ನೆರಡನೇ ತಾರೀಕು ಏಪ್ರಿಲ್ ಹನ್ನೆರಡು ನಡೀತಕ್ಕಂಥ ನಮ್ಮ ಭಾನುವಳ್ಳಿ ಪದವಿ ಪೂರ್ವ ಕಾಲೇಜಿನಲ್ಲಿ ನಡೀತಕ್ಕಂಥ ಈ ಒಂದು ಕಾರ್ಯಕ್ರಮ, ಆರೋಗ್ಯ ಶಿಬಿರದಲ್ಲಿ ನಡೀತಕ್ಕಂಥ ಈ ಒಂದು ಕಾರ್ಯಕ್ರಮ ಸಮಸ್ತ ನಮ್ಮ ಭಾನುವಳ್ಳಿ ಗ್ರಾಮಸ್ಥರು, ತಾಲೂಕಿನಲ್ಲೇ ದೊಡ್ಡ ಗ್ರಾಮವಾಗಿರ್ತಕ್ಕಂಥ ಭಾನುವಳ್ಳಿಯಲ್ಲಿ ಸಾಕಷ್ಟು ಹತ್ತು ಸಾವಿರಕ್ಕಿಂತ ಹೆಚ್ಚಿನ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ಈ ಗ್ರಾಮದಲ್ಲಿ ಅತಿ ಕಡಿ ಕಡು ಬಡವರು ಇರ್ತಕ್ಕಂಥ ಈ ನಮ್ಮ ಗ್ರಾಮದಲ್ಲಿ ಇದರ ಒಂದು ಸದುಪಯೋಗವನ್ನು ಎಲ್ಲ ಗ್ರಾಮಸ್ಥರು, ನಾಗರಿಕರು ಮತ್ತು ಸುತ್ತಮುತ್ತಲ ಗ್ರಾಮ ಗ್ರಾಮದ ನಾಗರಿಕರು ಇದರ ಒಂದು ಸದುಪಯೋಗವನ್ನು ಪಡೆದುಕೊಂಡು ಆರೋಗ್ಯಯುತವಾಗಿ ಬಾಳಲಿ ಅಂತೇಳಿ.
ಆರೋಗ್ಯ ಶಿಬಿರದ ತಪಾಸಣೆ ಮಾಡೋದು ಈಗ ಸುತ್ತಮುತ್ತ ಹಳ್ಳಿ ಮಕ್ಕಳಿಗೆ, ಜನರಿಗೆ ಹಾಗೂ ನಮ್ಮ ಊರಿನ ಜನಗಳಿಗೆ ಒಂದು ಒಳ್ಳೆಯ ಕೆಲಸ ಆಗೋಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಹಾಗಾಗಿ ನಾವು ಎಲ್ಲರೂ ಸಹಕಾರ, ನಮ್ಮ ಏನು ಸರ್ಕಾರಿ ನೌಕರರ ಸಂಘದ ಬಳಗದ ವತಿಯಿಂದ ನಾವು ಸಹಕಾರವನ್ನು ನೀಡ್ತೇವೆ. ಈ ಕಾರ್ಯಕ್ರಮವನ್ನು ಒಳ್ಳೆಯದಾಗಲಿ, ಯಶಸ್ವಿ ಆಗಲಿ ಅಂತೇಳಿ ನಾನು ಹಾರೈಸ್ತೇನೆ. ಜನರಿಗೆ ಇದು ಒಳ್ಳೆಯ ಉದ್ದೇಶ ಇದು. ಯಾಕಂದರೆ ನಾವು ಬೇರೆ ಬೇರೆ ಕಡೆಗೆ ನಾವು ಆಸ್ಪತ್ರೆಗೆ ಹೋಗ್ಲಿಕ್ಕೆ ಆಗ್ತಾಯಿಲ್ಲ. ಎಲ್ಲ ಡಾಕ್ಟರ್ಸ್ಗಳು ಮತ್ತು ಸಿಸ್ಟರ್ಸ್ಗಳು ಎಲ್ಲ ಇಲ್ಲಿಗೆ ಅವರು ಕರೆಸಿದ್ದೇವೆ. ಹಾಗೆ ಅವರು ಉಚಿತವಾಗಿ ಆ ತಪಾಸಣೆಯನ್ನು ಅವ್ರು ಮಾಡ್ಕೋಬೋದು. ಅದು ಒಳ್ಳೆಯ ಆರೋಗ್ಯಕರವಾದ ಒಂದು ಒಂದು ಬೆಳವಣಿಗೆ. ಖಂಡಿತವಾಗಿ ಇದನ್ನು ಜನರು ಉಪಯೋಗ ಮಾಡ್ಕೋಬೇಕಂತೇಳಿ ನಾನು ವಿನಂತಿ ಮಾಡ್ಕೊಳ್ತೇನೆ.
ಅದು ಭಾಳ ಚೆನ್ನಾಗಾಗಿದೆ. ಇನ್ನೂ ಅದಕ್ಕಿಂತ ಹೆಚ್ಚಿನ ಇದಾಗಲಿ, ನಮ್ಮ ಹಳ್ಳಿ ಜನಗಳಿಗೆ, ಅಕ್ಕಪಕ್ಕದ ಹಳ್ಳಿ ಜನಗಳಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಬಯಸ್ತೀನಿ.
ಆ ಹಿನ್ನೆಲೆಯಲ್ಲಿ ಇಂಥ ಒಂದು ಮತ್ತೆ ಆರೋಗ್ಯ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ದಾರೆ ಸ್ನೇಹ ಸಂಭ್ರಮ ಬಳಗ ಮತ್ತು ಜಿ ಎಂ ಫೌಂಡೇಶನ್ ಸಹಯೋಗದೊಂದಿಗೆ. ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀತಿದೆ. ನಮ್ಮ ಗ್ರಾಮದಲ್ಲಿ ಇಡೀ ನಮ್ಮ harihara ತಾಲೂಕಿಗೆ ದೊಡ್ಡ ಗ್ರಾಮ ಭಾನುವಳ್ಳಿ, ಅತಿ ಹೆಚ್ಚು ಜನಸಂಖ್ಯೆ ವಾಸಿಸ್ತಕ್ಕಂಥ ಗ್ರಾಮ ನಮ್ಮ harihara ತಾಲೂಕಿನಲ್ಲಿ ಇದೇ ದೊಡ್ಡ ಗ್ರಾಮ. ದೊಡ್ಡ ಗ್ರಾಮದಲ್ಲಿ ಇಂಥ ಒಂದು ಮಹತ್ತರವಾದಂಥ ಒಂದು ಕಾರ್ಯಕ್ರಮ ನಡೀತಿರೋದು ನಮಗೆಲ್ಲ ತುಂಬ ಒಳ್ಳೆಯ ಸಂತಸವನ್ನು ತಂದಿದೆ. ಹಿಂದೆ ಕೂಡ ಆಗಿದೆ, ನಿರುದ್ಯೋಗಿಗಳಿಗೆ, ಯುವಕರಿಗೆಲ್ಲ ಒಳ್ಳೆಯದಾಗಿದೆ. ಇವತ್ತು ಕೂಡ ರೈತರಿಗೆ, ಬಡವರಿಗೆ, ಎಲ್ಲರಿಗೂ, ಕೃಷಿ ಕಾರ್ಮಿಕರಿಗೆ ಎಲ್ಲರಿಗೂ ಕೂಡ ನಮ್ಮ ಗ್ರಾಮ ಮತ್ತು ಸುತ್ತ ಅಕ್ಕಪಕ್ಕದ ಹಳ್ಳಿಯ ಗ್ರಾಮಗಳಿಗೆ ಎಲ್ಲರಿಗೂ ಕೂಡ ಒಂದು ಒಳ್ಳೆಯ ಉಪಯೋಗ ಆಗುತ್ತೆ. ಇದರ ಸದುಪಯೋಗವನ್ನು ಪಡ್ಕೊಳ್ಳಿ.
ಈ ಒಂದು ಬೃಹತ್ ವೈದ್ಯಕೀಯ ಶಿಬಿರ ಯಶಸ್ವಿಯಾಗಲಿ, ಹಾಗೆ ಇಲ್ಲಿ ಮಕ್ಕಳ ತಜ್ಞರು ಕರೆಸ್ಕೋದಿತ್ತೇನೋ ಇಂಥ ಸಂದರ್ಭದಲ್ಲಿ ಇರ್ಬೋದಿತ್ತೇನೋ ಅಂತ ನನ್ನ ಒಂದು ಅನಿಸಿಕೆ.
ಎಲ್ಲ ಒಂದು ನಮ್ಮ ತಂಡ ಸೇರೋಕ್ಕೊಂದು ಅವಕಾಶ ಸಿಗ್ತೈತಿ. ಜೊತೆಗೆ ಇವತ್ತೇನು ಉಚಿತವಾಗಿ ನಾವು ಆರೋಗ್ಯ ತಪಾಸಣಾ ಶಿಬಿರ ನಡೆಸೋದ್ರಿಂದ ಅಲ್ಲಿ ಆರೋಗ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ದುಡ್ಡು ಕೂಡ, ಫೀಸ್ ಕೊಡೋದು ಜನಗಳಿಗೆ ಇವತ್ತು ಕಷ್ಟ ಐತೆ ಸರ್. ಅಂಥ ಸಂದರ್ಭದಲ್ಲಿ ಜೊತೆಗೆ ದೊಡ್ಡ ದೊಡ್ಡ ಕಾಯಿಲೆಗಳನ್ನು ಗುರುತಿಸಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಟ್ರೀಟ್ಮೆಂಟ್ ಇಲ್ಲಿ ಮೆಡಿಷನ್ ಕೂಡ ಕೊಡ್ತೇವೆ ಅಂತಂದು ಒಂದು ಮಾತು ಹೇಳಿದ್ದಾರೆ.
ಖಂಡಿತವಾಗಿ ಇದು ಎರಡೇ ಬಹಳ ಅದ್ಭುತವಾಗಿರುವಂತಹ ಕಾರ್ಯಕ್ರಮ. ಇದು ನಮ್ಮ ಭಾನುವಳ್ಳಿಯಲ್ಲಷ್ಟೇ ಅಲ್ಲ, ನಮ್ಮ ಜಿಲ್ಲೆಯ ಎಲ್ಲ ಜನತೆಗಳು ಸಹ ಈ ಒಂದು ಸದುಪಯೋಗವನ್ನು ಪಡ್ಕೊಳ್ಳಿ.
ಅದರಿಂದ ತುಂಬ ಒಳ್ಳೆಯದಾಗುತ್ತೆ ಸರ್. ಈ ಥರ ಕಾರ್ಯಕ್ರಮಗಳು ಮೊನ್ನೆ ತಾನೇ ಒಂದು ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಇದೇ ತಂಡದ ವತಿಯಿಂದ ಮಾಡಿದ್ದಾರೆ, ಉದ್ಯೋಗ ಮೇಳ ಅಂತಂದೇಳಿ.
ನಮ್ಮ ಎಲ್ಲ ಭಾನುವಳ್ಳಿ ನೌಕರ ಬಳಗದ ಸಹಕಾರ ನಿಮಗೆ ಇದೆ. ಖಂಡಿತವಾಗಿ ಭಗವಂತ ಇಂಥ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡಿ ನಿಮ್ಮ ಕುಟುಂಬಕ್ಕೆ ಆಯುಷ್ಯ, ಆರೋಗ್ಯ ಎಲ್ಲವನ್ನ ಒದಗಿಸಲಿ ಅಂತ ಹೇಳ್ತಾ, ಇದು ಇಂತಹ ಒಳ್ಳೆಯ ಕಾರ್ಯಕ್ರಮಗಳ ಮಾಡ್ಕೊಳ್ಳೋದಕ್ಕೆ ಒಂದು ಶಕ್ತಿಯನ್ನ ಭಗವಂತ ನಿಮಗೆ ಕರುಣಿಸಲಿ ಅಂತ ಹೇಳಿ ಈ ಕಾರ್ಯಕ್ರಮ ತುಂಬಾ ಯಶಸ್ವಿ ಆಗುತ್ತೆ.
ಅದು ಕೂಡ ಸಕ್ಸಸ್ ಆಗಿದೆ ಸರ್. ಸುಮಾರು ನಮ್ಮಲ್ಲಿರ್ತಕ್ಕಂಥ ಯುವಕರು, ನಿರುದ್ಯೋಗಿಗಳು ಇವತ್ತು ಉದ್ಯೋಗಸ್ಥರಾಗಿ ಈ ಬಾನೋಳಿ ಗ್ರಾಮದ ಒಂದು ಕೀರ್ತಿ ಪತಾಕೆಗೆ ಈ ಸ್ನೇಹ ಬಳಗ ಇವತ್ತು ಸಾಕ್ಷಿಯಾಗಿದೆ. ಅದೇ ತರಹ ಏನು ಹನ್ನೆರಡನೇ ತಾರೀಕು ಏಪ್ರಿಲ್ ನಡೀತಕ್ಕಂಥ ಆರೋಗ್ಯ ತಪಾಸಣಾ ಶಿಬಿರ ಮತ್ತು ರಕ್ತದಾನ ಶಿಬಿರದಲ್ಲಿ ಎಲ್ಲರೂ ಭಾಗವಹಿಸಿ.
ನಿಮ್ಮ ಬೆನ್ನೆಲುಬಾಗಿ ನಾವೆಲ್ಲರೂ ಸಹ ನಿಮ್ಮ ಜೊತೆಗೆ ಇರ್ತೀವಿ.
ಸ್ನೇಹ ಸಂಭ್ರಮ ಗೆಳೆಯರ ಬಳಗದಿಂದ ಬಾನುವಳ್ಳಿ ಗ್ರಾಮದಲ್ಲಿ ಉದ್ಯೋಗ ಮೇಳ ಹಮ್ಮಿಕೊಂಡಿದ್ದು ಯಶಸ್ವಿಯಾಗಿದ್ದರು. ಇದರ ಬೆನ್ನಲ್ಲೇ ಇದೀಗ ಉಚಿತ ವೈದ್ಯಕೀಯ ಶಿಬಿರ ಮತ್ತು ರಕ್ತದಾನ ಶಿಬಿರ ಹಮ್ಮಿಕೊಂಡಿದ್ದು, ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಗೆಳೆಯರ ಬಳಗದವರು ಮನವಿ ಮಾಡಿದ್ದಾರೆ.